ಸವಣೂರು ಪೊಲೀಸ್ ಠಾಣೆಯಲ್ಲಿ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸುತ್ತಿದ್ದ ಮಂಜುನಾಥ ಮಣ್ಣಿಯವರು ಎಸ್ವಿ ಡ್ಯೂಟಿ ಆಗಿ ಕೆಲಸ ಮಾಡುತ್ತಿದ್ದರು. ಸುಮಾರು 3 ವರ್ಷಕ್ಕಿಂತ ಹೆಚ್ಚು ದಿನಗಳ ಕಾಲ ಡ್ಯೂಟಿ ಮಾಡುತ್ತಿದ್ದು, ಇವರು ಯಲುವಿಗಿ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ, ಜೂಜಾಟ ಹಾಗೂ ಗಾಂಜಾ ಮಾರಾಟವನ್ನು ಇವರೇ ಸ್ವತಃ ಖುದ್ದಾಗಿ ಯಲುವಿಗಿ ಗ್ರಾಮದ ಹುಡುಗರನ್ನು ಇಟ್ಟುಕೊಂಡು ಮಾರಾಟ ಮಾಡಿಸುತ್ತಿದ್ದಾರೆ. ಪೊಲೀಸ್ ಅಂದರೆ ಶಿಸ್ತು, ಕಟ್ಟುನಿಟ್ಟಿನ ಕೆಲಸ ಮಾಡುವುದು ಎಂದರ್ಥ. ಆದರೆ ಈ ಸವಣೂರು ಠಾಣೆಯ ಅನೇಕ ಪೊಲೀಸ್ ಮೇಲೆ ಸಾಲು ಸಾಲು ಆರೋಪಗಳಿದ್ದರೂ ಕೂಡ ಇವರಿಗೆ ಯಾರು ಹೇಳುವರು ಕೇಳುವರು ಇಲ್ಲದಂತಾಗಿದೆ. ಈ ಪೊಲೀಸ್ ಮಂಜುನಾಥ ಮಣ್ಣಿಯವರು ಯಲುವಿಗಿ ಗ್ರಾಮದ ಯುವಕರಿಗೆ ಇಂತಹ ಕೆಲಸಕ್ಕೆ ಪ್ರಚೋದನೆಯನ್ನು ನೀಡುತ್ತಿದ್ದಾರೆ. ಆದ ಕಾರಣ ಈ ಪೊಲೀಸ್ ಠಾಣೆಯಲ್ಲಿ ದರ್ಬಾರ್ ಇವರದೇ ನಡೆದಿದೆ. ಇಂತಹ ಪೊಲೀಸರನ್ನು ವಜಾಗೊಳಿಸಿ ಹಾಗೂ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಯಲುವಿಗಿ ಗ್ರಾಮಸ್ಥರು ಮನವಿ ಸಲ್ಲಿಸಿದ್ದು, ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಎಂದು ಯಲುವಿಗಿ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆರೋಪಿಸಿದ್ದಾರೆ. ಅದೇ ರೀತಿ ಇವರು ಅಕ್ರಮ ಮರಳು ಸಾಗಾಣಿಕೆಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಸವಣೂರು ತಾಲೂಕಿನಲ್ಲಿ ಅಕ್ರಮ ಮರಳು ಸಾಗಾಣಿಕೆ ಮಾಡಬೇಕೆಂದರೆ ಈ ಅಧಿಕಾರಿಯ ಒಪ್ಪಿಗೆ ಪಡೆಯಬೇಕು ಮತ್ತು ತಿಂಗಳಿಗೆ ಇಂಥಷ್ಟು ಹಣ ಬೇಡಿಕೆ ಇಡುತ್ತಾರೆ ಎಂದು ಅಕ್ರಮ ಮರಳು ಸಾಗಾಣಿಕೆ ಮಾಡುತ್ತಿರುವ ವ್ಯಕ್ತಿ ಮಾಹಿತಿ ವ್ಯಕ್ತಪಡಿಸಿದ್ದಾರೆ.
ಅಣ್ಣ, ಲಕ್ಷ್ಮೇಶ್ವರ ಮಂತ್ಲಿ ಕಟ್ಬೇಕಣ್ಣ, ಸವಣೂರ್ ಮಂತ್ಲಿ, ಹುಲಗೂರು ಮಂತ್ಲಿ, ಬರೇ 70,000 ರೂಪಾಯಿ ಬರೇ ಇದಾಗತ್ತೆ ತಿಂಗಳ.
ಹಾಂ, ಹೌದಾ? ಸವಣೂರು ಯಾರು ತೊಗೊಂತಾರಣ್ಣ?
ಸವಣೂರ್ ಮಂಜು ಅಂತ ಮನೆಯವರು.
ಮಂಜು ಯಾರವರು?
ನಮ್ಮ ಹೋಮ್ ಸಿಟಿಯರ್ ರೀ.
ಏನದಾರ ಅಲ್ಲಿ ಮಂತ್ಲಿ ತೊಗೊಳಕ್ ಅವರು?
ಅವ್ರ PC ಅದಾರ್ರಿ.
ಸೌಂಡ್ ಸ್ಟೇಷನಾ?
ಹ್ಞೂ ರೀ.
ಮಂತ್ಲಿ ಅದಾವಣ್ಣ ನಮ್ಮ ಅಲ್ಲಿ.
ಎಲ್ಲಿ ನಡೀತೈತೇನ?
ಹ್ಞೂ.
ಪ್ರಾಬ್ಲಮ್ ಇಲ್ಲ ಮತ್ತೆ?
ಇಲ್ಲ.
ಸೌಂಡ್ ಸ್ಟೇಷನ್ಗೂ ಐತಿ?
ಹ್ಞೂ.
ಯಾರಲ್ಲಿ?
ಹ್ಞೂ ಅಣ್ಣ, ಸವಣೂರು ಸ್ಟೇಷನಲ್ಲಿ. ಹ್ಞೂ, ಮಂತ್ಲಿ. ಹ್ಞೂ.
ಯಾರು ಅದಾರಲ್ಲಿ?
ಸವಣೂರು, ಹುಲ್ಗೂರು, ಗುಡಿಗೇರಿ, ಲಕ್ಷ್ಮೇಶ್ವರ.
ಅಲ್ಲ, ಸೌಂಡ್ ಸ್ಟೇಷನ್ ಯಾರು ಕೊಡ್ತಾರಲ್ಲಿ?
ಇದೇನಪ್ಪ ಅದು ಗೊತ್ತಿಲ್ಲ, ಮಾಲಕ ಗೊತ್ತಿಲ್ಲ. ಅದ್ರಾಗ ಐತಿ ನೋಡಿ, ಅದ್ರಾಗ ಐತಿ ನೋಡಿ.
ಯಾರು ಮಾಲೀಕರ ಹೆಸರು? ಹೆಸರೇನು?
ಬಸಪ್ಪ.
ಬಸಪ್ಪ. ಯಾವ್ರು?
ಸುಣಿ.
ಸುರುಣಿ.
ಇವ್ರ ಪಂಚಾಯತಿ ಅವ್ರ ಏನೋ ಕೊಟ್ರ ಅಂತ ಹೇಳಿ ಮಾಹಿತಿ ರೀ.
ಹಾ ಹಾ, ಹೌದು ಹೌದು, ಇದ್ರ ಕ್ಲಬ್ಬಿಂದ ರೀ.
ಕ್ಲಬ್ ಏನೋ ವೇಶ್ಯಾವಾಟಿಕೆ ಅದು.
ಹ್ಮ್ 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 ಅದ.
ಆ,
ಹಾ, ಅವು ಬಂದು ಗಾಂಜಾ ಭಾಳ ಅದಾವ ಬಿಡ್ರಿ, ಒಂದ ಅಲ್ ಬಿಡ್ರಿ, ಎಲ್ಲಾ ನಡಿತಾವ್ರಿ ಇಲ್ಲಿ.
ಹ್ಮ್.
ಡ್ರಗ್ಸ್ ಗಿಗ್ಸ್ ಎಲ್ಲ ನಡಿತಾವ ನೋಡ್ರಿ.
ಎಲ್ಲಾ ಪೊಲೀಸರದ ಕೈವಾಡ ಐತೆ ಅಂತೇಳಿ ಮನವಿ ಕೊಟ್ಟಿದ್ರಿ.
ಹಾ, ಹೌದ್ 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 ಹೌದು. ಹ್ಮ್ ಹ್ಮ್ ಹೌದ್ರಿ.
ನಿಮ್ಗೇನಾರು ಗೊತ್ತೈತೇನ್ರಿ?
ಅವ್ರೇನು ಕೇರೆ ಮಾಡಕ್ ತಯಾರಿಲ್ರಿ, ಮ್ಯಾಲೆ ಮೇಲಾಧಿಕಾರಿ ಏನು ಕೇರೆ ಮಾಡಕ್ ತಯಾರಿಲ್ರಿ.
ಹೌದ್ರಿ.
ಹಾ, ಅಲ್ರಿ, ದಿವ್ಸ ಇಲ್ಲಿ 10-10 15 ಲಕ್ಷ ರೂಪಾಯಿ ಇಸ್ಪೇಟು ಹುಸಿ ಆಡ್ತಾರ.
ಹಾ.
ಹಾ ಹಾ, ಎಷ್ಟೋ ಮಂದಿ ಊರ್ ಬಿಟ್ಟು ಹೋಗ್ಯಾರ್ರಿ.
ಹೌದ್ರಿ.
ಇಸ್ಪೇಟ್ ಆಡಿ ದೊಡ್ಡ ದೊಡ್ಡ ನಾಲ್ಕು ನಾಲ್ಕು ಎಂಟು ಎಂಟು ಕಂತಿದ್ದಾರ, ಕಮ್ತಾ ಮಾರ್ಕೊಂಡು ಹೋಗ್ಯಾರ.
ಹ್ಮ್ ಹ್ಮ್. ಏ.
ಡೈಲಿ ಇರ್ತೈತ್ರಿ ಅಣ್ಣ ರಾಟ. ಒಬ್ಬ ಅಧಿಕಾರಿಗಳು ಹೇಳಿದ್ರ ಹೋಗಂಗಿಲ್ಲ ಅವ್ರು, ಇನ್ನ ಹಂಗಾದ್ರ ಹೋಗ್ತಾರಲ್ರಿ. ಇವ್ರ ಅಧಿಕಾರಿಗಳು ಬರ್ರಿ ಸರ್, ಅಧಿಕಾರಿಗಳು ಲೂಸ್ ಕೊಟ್ರೆ ಮಾಡ್ತಾರ್ರಿ, ಹೌದಲ್ರಿ?
ಹಾ.
ಯಾರು ಸ್ಟ್ರಿಕ್ಟ್ ತಗೊಂಡ್ರೆ ಯಾರು ಯಾರು ಬರದಲ್ರಿ, ಹೌದಲ್ರಿ? ಎಷ್ಟ್ ಮನಿ ಕಳವಾದ ಗೊತ್ತನ್ರಿ? ನಮ್ಮೂರಾಗ ಒಂದ್ ತಿಂಗಳದಾಗ ಒಂದ್ 8 ಮನಿ ಕಳವಾದವ್ರಿ.
ಹಿಂಗೆಲ್ಲಾ ಆದ್ರೆ ಹೆಂಗ್ರಿ ಮತ್ ಸಾಮಾನ್ಯ ಜನರ ಕತಿ.
ಹಾಂ ಹೌದು ಹೌದು ಸರ್. ಟ್ರೈನಿಗೆ ಬರ್ತಾರ್ರಿ ಆ ಕಡೆಯಿಂದ ಜನ.
ಹ್ಮ್.
ಕಳುವು ಮಾಡಕ್ಕಾಗ್ಲಿ ಬರ್ತಾರ ಅವ್ರು. ನೋಟ್ ಸರ್ಚ್ ಮಾಡ್ರಿ ಅಂದ್ರೆ ಒಂದ್ ದಿವಸ ಬರ್ಲಿಲ್ಲ ಅವ್ರು.
ಹಾ.
ವಿಶ್ವ ಮಾನವ ಗಾಡಿಗೆ ಬರ್ತಾರೆ ಹುಬ್ಳಿ ಕಡೆಯಿಂದ.
ಯಾವ ಪೊಲೀಸರಿಗೆ ನೀವು ಇನ್ಫಾರ್ಮ್ ಮಾಡಿದ್ರಿ ಇದ್ರ ಬಗ್ಗೆ?
ಇಲ್ಲ ನಾ
ಏನೋ SP duty ಮಾಡೋರು, SP duty ಮಾಡ್ತಿದಾರಲ್ರಿ, ಅವ್ರ ಮೇಲೆ ಏನೋ ಆರೋಪ ಇತ್ತ ಅಂತ ಹೇಳಿದ್ರು.
ಹೌದಲ್ ಸರ್, ಮತ್ತೆ ಅವ್ರ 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 ಕೈವಾಡಿಂದ ನಡಿತೇವ್ರಿ ಇವು, ಹೌದಲ್ರಿ? ಇಂಥವೆಲ್ಲ ನಡಿಬೇಕಾದ್ರೆ ಕಾರಣ ಅವ್ರ ರೀ.
ಅವ್ರ ಕೈ. ಹಾ.
ಹಾ ಹೌದಲ್ರಿ. ಅವ್ರ ಸ್ಟ್ರಿಕ್ ಆಗಿದ್ರೆ ಯಾರು ನಡಿತೇವ್ರಿ? ಒಂದೇ ನಡೆಯಂಗಿಲ್ರಿ.
ಹೌದ್ರಿ.
ಮತ್ತ ಅಧಿಕಾರಿಗಳು ಚಲೋ ಅದಾರ ಅಂದ್ರ ಅಂತ ಮದ್ಲೆ ಎತ್ತಿಸ್ತಾರ. ಅವ್ರು ಸ್ಟಿಕ್ ಮಾಡಕ್ ಹೋದ್ಬಿಟ್ಲೆ ಅವ್ ಹಂಗ ಅದಾನ ಹಿಂಗ ಅದಾನ ಅಂತ ಎತ್ತಿಸ್ಬಿಡ್ತಾರ.
ಇವ್ರು ಇವ್ರು ಈಗ SP duty ಮಾಡೋರು ಬಾಳ ದಿವ್ಸ ಆತಂತ ಹೇಳಿ ಆರೋಪ ಮಾಡಿ ಅವ್ರನ್ನ ತೆಗಿಬೇಕಂತ ಹೇಳಿ ಲೆಟರ್ ಕೊಟ್ಟಿದ್ದು ಹೌದ್ರಿ ಇದ?
ಒಳ್ಳೆ ಒಳ್ಳೆ ಕೆಲಸ ಮಾಡ್ರಿ, ಬೆಲೆ ಇಲ್ರಿ ಅಲ್ಲೇ. ಹೌದ್ ಹೌದ್ ಹೌದು.
ಮತ್ ಇದನ್ನ ಇನ್ನೂವರೆಗೂ ತೆಗ್ದಿಲ್ಲ, ಮತ್ತೆ ಯಾರೋ ಅಮಾಯಕರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ರ ಅಂತ ಹೇಳಿ ಸುದ್ದಿ ಹಿಂಗ.
ಹ್ಞೂ ರೀ, ಅಮಾಯಕರೇ ಪಾಪ ಅವ್ರು. ಅಮಾಯಕರ ಅಂದ್ರ ಅವ್ರು ಸ್ಟ್ರಿಕ್ ಆಗಿ ನೌಕರಿ ಮಾಡಕತ್ತಾರಲ್ಲ, ಅವ್ರಿಗೆ ಸಿಗಂಗ್ದಂಗ ಆತಲ್ಲ, ಆ ಟೈಪ್ ಮಾಡಕತ್ತಾರ ಅವ್ರು.
ಅಂದ್ರ ಅಮಾಯಕರು ಪಾಪ ಬಲಿ ಆದ್ರಲ್ಲ, ಏನೋ ಯಾರೋ ಒಂದ್ ಇದ್ ಮಾಡಿದಕ್ಕೆ ಇವ್ರು ಒಂದ್ ಬಲಿ ಆದ್ರ ಅನ್ನೋದೊಂದು ಇದು.
ಆರೋಪ ರೀ.
ಹಾ, ಆರೋಪ ರೀ.
ಅದು ಅವ್ರು MLA ಹೇಳಿ ಮಾಡ್ಸಿಸ್ಯಾರ ಅವ್ರು.
MLA ಅವ್ರು ಮಾಡ್ಸಾರ್ರಿ?
SP ಹೇಳಿ.
SP. ಮತ್ ಇವ್ರಿ ಅಕ್ರಮಕ್ಕೆಲ್ಲ ಸಾಥ್ ಕೊಡೋರು ಇವ್ರಿಗೆ ಯಾಕೆ ತೆಗಿಲಿಲ್ಲ, ಇವ್ರು ಯಾಕೆ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿ.
ಅವ್ರು ಒಯ್ದು ಅಲ್ರಿ, ಅವ್ರಿಂದ ಉಪಯೋಗ ಇರ್ತೈತಲ್ರಿ ಸ್ವಲ್ಪ, ಗೊತ್ತೈತಲ್ಲ ನಿಮ್ಗೆಲ್ಲ, ಅದನ್ನ ಹೇಳಂತ ಏನು ವಿಚಾರ ಇರಂಗಿಲ್ಲ.
ಏ, ಅದು ಒಳಗಿನ ನಮ್ಗೆ ಅಂತದೇನು ತಲೆ ಕೆಡ್ಸ್ಕೊಳ್ರಿ ಅದ್ರ ಬಗ್ಗೆ ನಾನು.
ಹಾನ್ ರೀ, ಅದು ಹೋಗಂಗ್ ಹೋಗ್ತಿರ್ತೈತಿ, ಹಂಗಾಗಿ ಮಾಡ್ತಾರ್ರಿ ಅವ್ರು, ಹೌದಲ್ರಿ? ಅಂತವ್ರ ಮತ್ತೆ ಎತ್ತಿ ಇಟ್ಕೊಂತಾರ್ರಿ ಅವ್ರು, ಹೌದಲ್ರಿ?
ಹೌದಾ? ಹ್ಮ್ ಹ್ಮ್ ಹ್ಮ್. ನಮಗೂ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇದ್ದಿಲ್ಲ, ಲೆಟರ್ ನೋಡಿದೆ, ಲೆಟರ್ ನೋಡಿದ್ಬಿಟ್ರೆ ನಿಮ್ಗೆ ಕಾಲ್ ಮಾಡಿದ್ರಿ ನಾನು.
ಹೌದಲ್ ಸರ್.
ಏನಾರು ಇದ್ರು ಇವ್ರಿಗೆ ಗೊತ್ತಿರ್ಬೋದು ಅಂತ ಹೇಳಿ ತಿಳ್ಕೊಂಡು.
ಅಲ್ಲ, ಕೊಟ್ಟಿದ್ ಈಗ ಗೊತ್ತಿತ್ತು ಸರ.
ಹ್ಮ್ ಹ್ಮ್ ಹ್ಮ್. ಏನ
ಏನಿದ್ರು ಏನ್ ಮಾಡಕ್ಕಾಗಲ್ಲ ಬಿಡ್ರಿ, ಇವ್ರು ಅಷ್ಟರು ಹೋಗೋ ಮಟ ಹಿಂಗ ನೋಡ್ರಿ ಇಲ್ಲಿ.
ಮತ್ತ ಹೋಗ್ಬೇಕಂದ್ರ ಮತ್ ಏನಾರು ಮಾಡ್ಬೇಕಲ್ರಿ, ಸಮಾಜಕ್ಕೆ ಒಳ್ಳೇದಾಕತ್ತಂದ್ರ ಮತ್ ಏನಾರು ಮಾಡ್ಬೇಕಲ್ಲ.
ಹಾ ಹೌದ್ ಹೌದ್ ಹೌದು, ಒಳ್ಳೆ ಅಧಿಕಾರಿಗಳು ಬಂದ್ರೆ ಎಲ್ಲಾ ಸ್ಟ್ರಿಕ್ಟ್ ನಡಿತಾವ್ರಿ. ಇಲ್ಲಿ ಒಳ್ಳೆ ಅಧಿಕಾರಿಗಳಿಲ್ಲ, ಹಂಗಾಗಿ ಹಿಂಗ್ ನಡಿತಾವ್ರಿ.
ಹ್ಮ್.
ಒಳ್ಳೆಯವ್ರಿಗೆ ಕಾಲಿಲ್ರಿ, ಅವ್ರ ಲಘು ಮತ್ ಮೊದ್ಲ ಟ್ರಾನ್ಸ್ಫರ್ ಮಾಡ್ತಾರ.
ಈಗ ಸದ್ಯ ಇದ್ರಲ್ಲಿ ನಡೀತಿರೋದು ಯಾರ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಏನ್ ಸರ್?
ಈ ತರ ನಡೆಯಕ್ ಕಾರಣ ಈ ಯಾವ ಅಧಿಕಾರಿಯಿಂದ ನಡೀತಿರ್ಬೋದು ಅಂತ.
ಅಲ್ಲ ಅಲ್ಲ, ಮೇಲಾಧಿಕಾರಿಗಳು ಅಂದ್ರೆ ಏನ್ರಿ? ಅವ್ರಂಕ್ರ ಪ್ರಾಂಪ್ಟ್ ಅಲ್ರಿ, CPI EPI ಎಲ್ಲ ಪ್ರಾಂಪ್ಟ್ ಅದಾರ ಬಿಡ್ರಿ.
ಮೇಲಾಧಿಕಾರಿಗಳ್ರಿ? ಅಲ್ಲಲ್ಲ.
ಇವ್ರು PSI SI ಮತ್ತೆ ಇವ್ರು ಹೋಗ್ತಾರಲ್ಲ.
ಇವ್ರು
ಬಿಟ್ಬಿಟ್ಟು SP duty ಮಾಡ್ರು ಅವ್ರು.
ಹ್ಮ್ ಇವ್ರ
ಅವ್ರಿಗೆ ಇನ್ಫಾರ್ಮೇಶನ್ ಇರ್ತದೆ ನೋಡ್ರಿ, SP duty ಮಾಡ್ರಿ ಎಲ್ಲ ಇರ್ತತೆ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆಲ್ಲಿ ಏನ್ ಬರ್ತೈತಿ ಏನಿಲ್ಲ ಎಲ್ಲ ಗೊತ್ತೈತಿ, ಹೌದಲ್ರಿ?
ಈಗ SP duty ಮಾಡ್ರ ಮೇನ್ ರೀ ಇದಕ್ಕಂತೀರಿ. ಆಯ್ತು ಬಿಡ್ರಿ, ಇವ್ ಬಾಳ ಅದಾವ್ ಬಿಡ್ರಿ ಅಂತವ್ ಸಮಾಜದೊಳಗ ಕಂಟಕಗಳು ಬಾಳ್ರಿ ಅಂತಾವು.
ಅಂತ ಭಾಳ ಅದ ಬಿಡ್ರಿ, ಭಾಳ ಅದ. ಹ್ಮ್
ಏನ್ ಮಾಡಕ್ ಆಗಲಾರ್ದಾಗ ಮಟ್ಟಿಗೆ ಜನಸಾಮಾನ್ಯರು ಬಂದ್ ಕುಂತಾರ ಈಗ.
ಹ್ಮ್ ಹ್ಮ್ ನೋಡ್ರಿ, ಮೊನ್ನೆ ಅಜ್ಜ ಬಂದು ಕುತ್ಕಂದ್ರ ಏನು ಮಾಡಕ್ ಆಗಿಲ್ರಿ ಅವ್ರಿಗೆ.
ಅದೇ ರೀ, ಏನ್ ಮಾಡಕ್ ಆಗ್ತಿಲ್ಲ, ಹಿಂಗ್ ಪರಿಸ್ಥಿತಿ.
ಅಲ್ರಿ, ಅಟ್ರಾಸಿಟಿ ಕೇಸ್ ಆಗಿದ್ದು 8 ದಿವಸ ಗಂಟ್ಲೆ ಅವ್ರು ಅರೆಸ್ಟ್ ಮಾಡಂಗಿಲ್ಲ ಅಂದ್ರ ಹೆಂಗ ನೋಡ್ರಿ.
ಏನ್ ಫೋಟೋ ಗಿಟೋ ವಿಡಿಯೋಸ್ ಏನಾರ ಅದಾವನ್ರಿ? ಮತ್ತ ಅವ್ರ ಇವ್ರದ್ದು SP duty ಮಾಡೋದು ಆಗ್ಲಿ, ಮತ್ತ ಅವ್ರ ಏನಾರ ಅಂತ ಭಾಗಿಯಾಗಿದ್ದ ಏನಾರ ಒಂದು ಆಡಿಯೋ ವಿಡಿಯೋಸ್ ಇದ್ರ ಈಗ ನಾವು ಸುದ್ದಿ ಗಿದ್ದಿ ಮಾಡ್ತೇವೆ, ಸುದ್ದಿ ಈಗ ಮಾಡಿ
ಅವ್ಯಾವ ಇಲ್ರಿ. ಅದ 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 ನಾನು ಹೇಳ್ತೇನೆ ರೀ ನಿಮ್ಗೆ ಯಾವ ಟೈಪ್ ಮಾಡ್ಬೇಕು ಅನ್ನೋದು ಹೇಳ್ತೇನೆ ತಗೋರಿ.
ಈಗ SP ಅವ್ರಿಗೆ ನಾವು ಮನವಿ ಮಾಡ್ಕೊಳ್ಳೋ ಒಂದು ಮನವಿಗಿಂತಾನು ಇದನ್ನ ದೂರ ಸಲ್ಲಿಸ್ತಾ ಇದೀವಿ.
ಹ್ಞೂ,
ಇಂಥದೆಲ್ಲ ಮಾಡಿದ್ರೆ ನೀವು ಏನ್ ಕ್ರಮ ಕೈಗೊಂಡ್ರಿ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ ಅಂತೇಳಿ ನಾವು ಅದನ್ನ ಈಗ ಮುಂದಿಟ್ಕೊಂಡ ಮಾಡ್ಬೇಕಾಗತ್ತೆ. ಅದನ್ನ ನಿಜವಾಗ್ಲೂ ತಾಲೂಕಿನಲ್ಲಿ ಅಕ್ರಮ ಮರಳು ಸಾಗಾಣಿಕೆ, ಅಕ್ರಮ ಗಾಂಜಾ.
ಹೌದು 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 ಹೌದು. ಎಲ್ಲ ಅಲ್ಲ ಮರಳು ಅದು ಅಲ್ರಿ, ನಮ್ಮಲ್ಲೇ ಏಜೆಂಟ್ರ್ ಅದಾರ, ಏಜೆಂಟ್ರ್ ಅವ್ರು ಏಜೆಂಟ್ರು ಹೋಯ್ದ ಅವ್ರು ಮುಟ್ಟಿಸ್ತಾರ ಅಧಿಕಾರಿಗಳಿಗೆ.
ಹ್ಮ್ ಹಾ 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 ಹಾ.
ಹಾಂ, ಅವ್ರ ಕಡೆಯಿಂದ ಹೋಗ್ತಾವೆ ಎಲ್ಲ, ಉಸಿ ಆಡವು, ಇಸ್ಪೇಟ್ ಆಡವು ಎಲ್ಲ. ಹ್ಞೂ,
ತಾಲೂಕಿನಲ್ಲಿ ಭಾಳ ಆಗ್ಯಾವ್ರಿ ಇಂಥ. ರಾತ್ರಿ 12 1 ಗಂಟೆಯಿಂದ ಸ್ಟಾರ್ಟ್ ಆಕಾವ್ರಿ ಗಾಡಿ ಅಡ್ಡಾಡೋಕ.
ಹಾಂ, ಮತ್ತೆ ಯಾರು ದಾಟ್ ಮಾಡಂಗಿಲ್ಲ, ಅಲ್ಲಿ ಹೋಗ್ತಾರ, ರಾತ್ರಿ ನಿಲ್ತಾರ, ಇಸ್ಲಿ ಮಾಡ್ಕೊಂಡು ಹೋಗ್ತಾರೆ. ಅಷ್ಟೇ ರೀ, ಮತ್ತೆ ಏನು ಮಾಡೋದು.
ಎಲ್ಲ ಭಾಳ ಆರೋಪಗಳು ಭಾಳ ಅದಾವ ಬಿಡ್ರಿ ಇದ್ರಾಗ.
ಹೌದು ಹೌದು ಹೌದು. ಯಾರು ಹೇಳಿದ್ರೆ ಕೇಳಿಲ್ಲ ಬಿಡ್ರಿ, ನಾವ್ರ ಯಾಕೆ ಅತಿ ತಲೆ ಕೆಡ್ಸ್ಕೊಬೇಕು, ಆಗದ ಆಗ ಆಕತಿ ಅಂತಂದು ಸುಮ್ಮನೆ ಆಗ್ಬಿಟ್ಟಿವಿ ಸರ್.
ಹ್ಮ್. ಏನ್ ಆಗದಾಕತ್ರಿ, ನಾವ್ ಏನ್ ಮಾತಾಡೋವರೆಗೂ ನಾವ್ ಏನಾರ ಮಾಡ್ದಿದ್ರ ಏನು ಆಗಲ್ರಿ.
ಹೌದು ಹೌದು, ನೀವು ಒಂದು ಸ್ವಲ್ಪ ಹಾಕ್ಕೊಂತ ಇದ್ರ ನೋಡ್ರಿ ಸರ್.
ಅದಿ ಈಗ ನಮ್ಗೆ ನಿಮ್ಮಿಂದ ಸಹಕಾರ ಬೇಕ್ರಿ, ನಮ್ಮಿಂದ ನಿಮ್ಗೆ ಸಹಕಾರ ಇರುತ್ತೆ, ನಿಮ್ಮಿಂದ ನಮ್ಗೆ ಸಹಕಾರ ಸಿಕ್ಕ್ರೆ ನಾವೇನ್ ಮಾಡ್ತೇವೆ ಮುಂದೆ, ಏನ್ ಮಾಡ್ಬೇಕು ಅದನ್ನ ಮಾಡ್ತೇವೆ ನಮ್ ಕೆಲ್ಸ ನಾವು.
ಹಾಂ ಹಾಂ ಹಾಂ. ಅಲ್ಲ, ಅವನ್ನ ಮಾಡ್ಕೋಬೇಕಂದ್ರೆ ಇನ್ನು ಅವ್ರನ್ನ ಬೆನ್ನ ಹತ್ತಬೇಕಾಕತ್ರಿ.
ನಮಗೆ ಅಲ್ಲ ಆಡಿಯೋ ವಿಡಿಯೋಸ್ ಏನಾರ ಐತೇನ್ರಿ ಅಂತ ಅದ್ರ ಬಗ್ಗೆ.
ಹ್ಞೂ ಹಾಂ, ನೋಡೋಣ ಸರ್, ನಾನು ನೋಡ್ತೀನಿ, ಹೇಳ್ತೇನೆ ನಿಮಗೂ ಮೆಸೇಜಲ್ಲಿ.
ಹ್ಞೂ ಸರ್, ಓಕೆ ಸರ್, ಓಕೆ, ಸಿಗೋಣ ತಗೋರಿ.
ಹಾಂ, ಹೇಳ್ತೇನೆ ಸರ್, ಏನು ಬೇಕಾದ್ರೆ ಹೇಳ್ತೇನೆ.
ಎಲ್ಲಿದ್ರಿ ಈಗ?
ಮನೆ ಅದೇನು ಸರ್ ಇಲ್ಲಿಗೆ?
ಬಂದ್ರೆ ಫೋನ್ ಮಾಡ್ರಿ ಸರ್ ಕಡೆ.
ಹಾಂ, ಆಯ್ತು ಸರ್, ಬರ್ತೇನೆ ಸರ್, ಬರ್ತೇನೆ.
ಸರಿ, ಎಲ್ಲಿದ್ರಿ ಈಗ?
ಮನೆ ಅದೇನು ಸರ್ ಇಲ್ಲಿಗೆ?
ಬಂದ್ರೆ ಫೋನ್ ಮಾಡ್ರಿ ಸರ್ ಕಡೆ.
ಹಾಂ, ಆಯ್ತು ಸರ್, ಬರ್ತೇನೆ ಸರ್, ಬರ್ತೇನೆ.
ಸರಿ.
ಸವಣೂರು ಪೊಲೀಸ್ ಠಾಣೆಯಲ್ಲಿ ಇವರು ಮಾಡಿದ್ದೇ ದರ್ಬಾರ್ ಎಂಬ ಹಂತದಲ್ಲಿ ಬಂದು ನಿಂತಿದೆ. ಇಂತಹ ಲಂಚಕೋರರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಜನತಾ ಸರ್ಕಾರ ಮಾಹಿತಿ ತಿಳಿಸಿದೆ.